Kiccha Sudeep ಅವರನ್ನು ಸಾಕಷ್ಟು ಜನ ಮೆಚ್ಚಿ ತಮ್ಮ ನೆಚ್ಚಿನ ನಟ ಎಂದು ಹೇಳ್ಕೊಳ್ತಾರೆ, ಆರಾಧಿಸ್ತಾರೆ. ಆದ್ರೆ ಕಿಚ್ಚ ಸುದೀಪ್ಗೆ ಇಬ್ಬರು ನಟರು ಮಾತ್ರ ತುಂಬಾ ಫೇವರೇಟ್ ಅಂತೆ. ಅವ್ರು ಯಾರು ಅಂತ ನಿಮ್ಗೆ ಗೊತ್ತಾ? ವಿಷ್ಣುವರ್ಧನ್ ಮತ್ತು ಪ್ರಕಾಶ್ ರಾಯ್. ಹೌದು, ವಿಷ್ಣುವರ್ಧನ್ ಮೇಲಿನ ಅಭಿಮಾನದಿಂದ ಈಗಾಗಲೇ ಕಿಚ್ಚ ಅವರು ಅವರ ಹೆಸರಿನಲ್ಲೇ ಸಿನಿಮಾ ಮಾಡಿದ್ದಾರೆ. ಅಷ್ಟೇ ಅಲ್ಲ, ವಿಷ್ಣುವರ್ಧನ್ ಸ್ಮಾರಕ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಅವರನ್ನು ಕೂಡ ಭೇಟಿ ಮಾಡಿ ಓಡಾಡಿದ್ದಾರೆ. ಅಷ್ಟೇ ಅಲ್ಲದೆ ಮಾತಾಡ್ ಮಾತಾಡ್ ಮಲ್ಲಿಗೆ ಎಂಬ ಸಿನಿಮಾದಲ್ಲಿ ಸಾಹಸ ಸಿಂಹನ ಜೊತೆ ಅಭಿನಯಿಸಿರುವ ಸುದೀಪ್ಗೆ ಅವರ ಮೇಲೆ ಎಲ್ಲಿಲ್ಲದ ಗೌರವ ಇದೆಯಂತೆ. ಇದೇ ರೀತಿ ಸುದೀಪ್ ಇಷ್ಟಪಡುವ ಮತ್ತೊಬ್ಬ ನಟ ಅಂದ್ರೆ ಪ್ರಕಾಶ್ ರಾಯ್. ಆದ್ರೆ ರನ್ನ ಚಿತ್ರದಲ್ಲಿ ಮಾತ್ರ ಒಟ್ಟಿಗೆ ನಟಿಸಲು ಅವಕಾಶ ಸಿಕ್ಕಿತ್ತಂತೆ. ಪ್ರಕಾಶ್ ರಾಯ್ ಬರೆದ ಇರುವುದೆಲ್ಲ ಬಿಟ್ಟು ಎಂಬ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿದ್ದ ಸುದೀಪ್ ಈ ಇಬ್ಬರು ನಟರ ಮೇಲೆ ತಮಗೆ ಇರುವ ಪ್ರೀತಿ ಹೇಳಿಕೊಂಡಿದ್ದಾರೆ. ಹೀಗೆ ಕನ್ನಡದಲ್ಲಿ kiccha sudeep ಇಷ್ಟಪಡುವ ಇಬ್ಬರೇ ಇಬ್ಬರು ವ್ಯಕ್ತಿಗಳು ಯಾರಪ್ಪ ಅಂದ್ರೆ ವಿಷ್ಣುವರ್ಧನ್ ಹಾಗೂ ಪ್ರಕಾಶ್ ರಾಯ್ ಅವರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.